ಪಾಂಡವರು ಅರಣ್ಯವಾಸದಲ್ಲಿದ್ದ ಸಮಯ. ಒಂದು ದಿನ ಪಾಂಡವರು ಅರಣ್ಯಕ್ಕೆ ತೆರಳಿದ್ದಾಗ ದ್ರೌಪದಿ ಆಶ್ರಮದಲ್ಲಿ ಒಂಟಿಯಾಗಿದ್ದಳು. ಆ ಸಮಯದಲ್ಲಿ ಸಿಂಧೂ ದೇಶದ ರಾಜನಾದ ಜಯದ್ರಥ ಅರಣ್ಯ ಮಾರ್ಗವಾಗಿ ಸಂಚರಿಸುತ್ತಿದ್ದನು. ಅವನು ದ್ರೌಪದಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಮರುಳಾದನು. ದ್ರೌಪದಿ ತನ್ನನ್ನು ಪಾಂಡವರ ಪತ್ನಿಯೆಂದು ತಿಳಿಸಿದರೂ ಜಯದ್ರಥನ ದುರಾಸೆ ತಣಿಯಲಿಲ್ಲ. ಅವನು ಬಲವಂತವಾಗಿ ದ್ರೌಪದಿಯನ್ನು ತನ್ನ ರಥದಲ್ಲಿ ಕೂರಿಸಿಕೊಂಡು ಅರಣ್ಯದಿಂದ ಹೊರಟನು. ಪಾಂಡವರು ಮರಳಿ ಬಂದಾಗ ಈ ವಿಚಾರ ತಿಳಿದು ಭೀಮ ಮತ್ತು ಅರ್ಜುನರು ಕ್ರೋಧದಿಂದ ಜಯದ್ರಥನ ಹಿಂಬಾಲಿಸಿದರು. ಅರಣ್ಯದ ಮಧ್ಯೆ ಭೀಮನ ಭೀಕರ ದಾಳಿಗೆ ಜಯದ್ರಥನ ಸೇನೆ ಚದುರಿತು. ಅರ್ಜುನನು ಅವನ ರಥವನ್ನು ನಿಲ್ಲಿಸಿದನು. ಜಯದ್ರಥನು ಭಯದಿಂದ ನಡುಗಿದನು. ಭೀಮನು ಅವನನ್ನು ಹಿಡಿದು ವಧೆ ಮಾಡಲು ಮುಂದಾದನು. ಆದರೆ ದ್ರೌಪದಿ ಹೇಳಿದಳು, ಇವನು ರಾಜ ಅಲ್ಲದೆ ನಿಮ್ಮ ತಂಗಿ ದುಶ್ಯಲೆಯ ಪತಿ, ಇವನಿಗೆ ಮರಣಶಿಕ್ಷೆ ಬೇಡ. ಯುಧಿಷ್ಠಿರನ ಆಜ್ಞೆಯಂತೆ ಜಯದ್ರಥನ ತಲೆಕೂದಲನ್ನು ಕತ್ತರಿಸಿ ಅವನನ್ನು ಅವಮಾನಿಸಿ ಬಿಡುಗಡೆ ಮಾಡಲಾಯಿತು. ಈ ಅವಮಾನವನ್ನು ಮರೆಯಲಾಗದೆ ಜಯದ್ರಥನು ತಪಸ್ಸು ಮಾಡಿ ಶಿವನಿಂದ ವರವನ್ನು ಪಡೆದನು. ಒಂದು ದಿನ ಪಾಂಡವರನ್ನು ಯುದ್ಧದಲ್ಲಿ ತಡೆಹಿಡಿಯುವ ಶಕ್ತಿ. ಆ ವರವೇ ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯುವಿನ ವಧೆಗೆ ಕಾರಣವಾಯಿತು. ಅಂತಿಮವಾಗಿ ಅಭಿಮನ್ಯುವಿನ ಮರಣಕ್ಕೆ ಪ್ರತೀಕಾರವಾಗಿ ಅರ್ಜುನನು ಜಯದ್ರಥನನ್ನು ವಧಿಸಿದನು. ಈ ಕಥೆ ಮಹಾಭಾರತದ ಯುದ್ಧಕ್ಕೆ ಕಾರಣವಾದ ಮಹತ್ವದ ಉಪಕಥೆಯಾಗಿದೆ.